ನೋಡಿ, ಇವತ್ತೊಂದು ಒಳ್ಳೆ ಮ್ಯಾಜಿಕ್ ಇಂದ ಬಂದಿದ್ದೇನೆ. ಮಾಜಾ ಬಾಟಲ್ ಉಂಟು, ಬಾಟಲ್ ಉಂಟು ಒಂದು. ಹಾಗೆ ನೋಡಿ, ಒಂದು ಖಾಲಿ ಪೇಪರ್ ಉಂಟು ಈ ರೀತಿ. ಎಂತ ಇಲ್ಲ ಪೇಪರ್ ಒಳಗೆ. ಡಾಬ್ರ ಗಿಲಿ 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 ಟಾಮ್ ಟೂಮ್. ನೋಡಿ, ಯೋಚನೆ ಮಾಡ್ತಾ ಇರಿ ಹೇಗೆ ಎಂತ ಅಂತ ಹೇಳಿ. ಇಲ್ಲ ನೋಡಿ, ಎಂತ ಇಲ್ಲ. ಹೇಗಿದು ಸಾಧ್ಯ ನೋಡಿ, ಹೇಗೆ ಸಾಧ್ಯ? ನಿಮ್ಗೆ ಕೂಡ ಇದನ್ನು ಹೇಳಿಕೊಡ್ಬೇಕು ಹೇಗೆ ಅಂತ ಹೇಳಿ ರಪ ರಪ ಹೇಳಿಕೊಡುವ. ನೋಡಿ, ಮೊದಲಿಗೆ ಇದನ್ನು ಉಂಟಲ್ಲ ಈ ರೀತಿ ತುಂಡು ಮಾಡಿದ್ರೆ ಆಯ್ತು, ಅದಕ್ಕೆ ಜಾಸ್ತಿ ಅಂತ ಕೆಲಸ ಇಲ್ಲ. ನೋಡಿ, ಈ ರೀತಿ ಅದ್ರ ಪ್ಲಾಸ್ಟಿಕ್ ಹರಿಯದ ರೀತಿಯಲ್ಲಿ ತುಂಡು ಮಾಡಬೇಕು ಹೀಗೆ. ಇದು ಸರಿ ಬಂದ್ರೆ ಆಯ್ತು ಪ್ಲಾಸ್ಟಿಕ್ ಹೀಗೆ. ಮತ್ತೆ ನೋಡಿ, ಈ ಪ್ಲಾಸ್ಟಿಕ್ ಅನ್ನು ಹೀಗೆ ತುಂಡು ಮಾಡಿದ್ರೆ ಆಯ್ತು. ಇಲ್ಲೇ ಇರೋದು ನೋಡಿ ಮ್ಯಾಜಿಕ್ ಟ್ರಿಕ್. ಸರಿಯಾಗಿ ನೋಡ್ಕೊಂಡು ತುಂಡು ಮಾಡಿದ್ರೆ ಆಯ್ತು. ಒಂದು ಇದರ ಸ್ಟಿಕ್ಕರಿನ ಮೇಲೆ ಎಷ್ಟು ನೋಡಿ ತುಂಡು ಮಾಡಿದ್ರೆ ಆಯ್ತು. ಬಾಟಲ್ ಈ ರೀತಿ ತುಂಡು ಮಾಡಿ ಆಯ್ತು. ಈ ಸ್ಟಿಕ್ಕರ್ ಉಂಟಲ್ಲ, ಇದನ್ನು ಹೀಗೆ ಅಂಟಿಸೋದು ನೋಡಿ, ಇಷ್ಟೇ ಮ್ಯಾಜಿಕ್. ಇದನ್ನು ಸರಿ ಮಾತ್ರ ಅಂಟಿಸ್ಬೇಕು. ಈಗ ಅಂಟಿಸಿ ಆದ್ಮೇಲೆ ತೋರಿಸ್ತೇನೆ ನಾನು ನಿಮಗೆ. ನೋಡಿ, ಬಾಟಲ್ ರೆಡಿ ಆಗಿದೆ. ಈ ರೀತಿ ತುಂಡು ಮಾಡಿ ಇಲ್ಲಿದ್ದು ಮತ್ತೆ ಇಲ್ಲಿದ್ದು ಅಂಟಿಸಿದ್ದು ನೋಡಿ, ಎಂತ ಇಲ್ಲ ಒಳಗೆ, ಅದರದ್ದು ಪೀಸ್ ಇಲ್ಲಿಂಟು ನೋಡಿ. ಈ ರೀತಿ ಇದನ್ನು ಹೀಗೆ ಇಟ್ಕೊಳ್ಳೋದು, ಹೀಗೆ ಇಟ್ಕೊಂಡಿರ್ತೇವಲ್ಲ, ಹೀಗೆ ಒಳಗೆ ಹಾಕೋದು. ಈ ಪೇಪರಲ್ಲಿ ಎಂತ ಇರುವುದಿಲ್ಲ. ಹೀಗೆ ಒಳಗೆ ಹಾಕಿ ಹೀಗೆ ಮಾಡೋದು. ಈಗ ನೋಡಿ, ಹೀಗೆ ಮಾಡಿದ್ರೆ ಆಯಿತು, ಗೊತ್ತೇ ಆಗುದಿಲ್ಲ ನೋಡಿ. ಬಾಟಲ್ ಕೂಡ ಎಂತ ಇಲ್ಲ ಅಂತೇಳಿ ಹೀಗೆ ಬಿಸಾಡಿದ್ರೆ ಆಯಿತು. ಇದ್ರೊಳಗೆ ನೋಡಿ ಈ ರೀತಿ ಇರ್ತದೆ, ಈ ರೀತಿ ಹೀಗೆ ಆಗಿರ್ತದೆ. ಅಷ್ಟೇ ಮ್ಯಾಜಿಕ್. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ರೀತಿ ಟ್ರೈ ಮಾಡಿ.